ಏನ್ ಹಕ್ಕಿ ಇದು?
ರೋಜಿನ ಅಕ್ಕಿ ಅದು.
ಏನ್ ತಿನ್ನುತ್ತೆ ಇದು?
ಗೆದ್ದು.
ಸೊಪ್ಪು ಹಾಕಿದ್ದೀರಾ?
ಹ್ಞೂ.
ಏನ್ ಸೊಪ್ಪಾದ್ರೂ ತಿನ್ನುತ್ತಾ?
ಹಾಂ.
ಸಾಕಿದ್ದೀರಾ ಸುಮ್ಮನೆ ಇಟ್ಕೊಳಕ ಏನು?
ಸಾಕಿ ನಾವು ಚಮ್ಮ ಚೆನ್ನಾಗಿರುತ್ತೆ.
ಹೆಂಗ್ ಸಿಕ್ತು?
ಅದು ಅಲ್ಲಿ ಚಿಕ್ಕೂರಾಗ ಹಿಡ್ದಿದ್ವಿ.
ಹಿಡ್ದಿದ್ದ ನೀವು?
ಹ್ಞೂ, ಕಾಡಲ್ಲಿ ಇರ್ತದ.
ಹ್ಮ್.
Hello everyone, welcome back to my channel. ಬೆಳಗ್ಗೆ ಬೇಗ ಎದ್ದು ಒಂದು ಒಳ್ಳೆ ಜಾಗಿಗೆ ಹೋಗಿ ಬರೋದು ನನ್ನ ದಿನನಿತ್ಯದ ರುಟೀನ್. ಯಾವುದೇ ಗ್ಯಾಜೆಟ್ಸ್ ಇಲ್ಲದೆ, ಯಾರು ಪಾರ್ಟ್ನರ್ ಇಲ್ಲದೆ, ಯಾರ ಜೊತೆನೂ ಮಾತಾಡದೆ ಪೀಸ್ಫುಲ್ಲಾಗಿ ಒಂದು ವಾಕ್ ಅಥವಾ ಜಾಗ್ ಮಾಡೋದು is very much necessary for your physical and mental health. ಯಾವಾಗಲೂ ಅಡುಗೆ ವಿಡಿಯೋನೇ ಹಾಕ್ತಾ ಇರ್ತೀನಿ, ತಿಂತಾನೇ ಇರ್ತೀನಿ ಅಂತ ಅಂದ್ಕೊಳ್ತಾ ಇದ್ದರೆ no, every day I do exercise to keep myself healthy and fit. ನಾನು ಮನೇಲಿದ್ದಾಗ, ನನಗೆ ತುಂಬ ಟೈಮ್ ಇದ್ದಾಗ ಮನೆ ಮುಂದೆ ರಂಗೋಲಿ ಹಾಕೋದು ಮಾತ್ರ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಇವತ್ತು ಜಾಗ್ ಮುಗಿಸ್ಕೊಂಬಂದು ಒಂದೊಳ್ಳೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇವತ್ತಿನ ತಿಂಡಿಗೆ ನಾನು ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಡ್ಲಿ ಜೊತೆಗೆ ಚಟ್ನಿ, ಸೌತೆಕಾಯಿ ಚಟ್ನಿಯನ್ನು ಮಾಡಿದ್ದೀನಿ. ಇದ್ರ ಫುಲ್ ರೆಸಿಪಿಯನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, do check it out. ಸೌತೆಕಾಯಲ್ಲಿ ಹೇಗೆ ಚಟ್ನಿ ಆಗುತ್ತೆ ಅಪ್ಪ ಅಂತಾನೂ ಅನ್ಕೊಳ್ತಾ ಇದ್ದೆ. I was also surprised. ಸೌತೆಕಾಯಲ್ಲಿ ಚಟ್ನಿ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ಬಳಸ್ತಾ ಇರೋದು ರೆಡಿ MTR rava idli ಮಿಕ್ಸನ್ನು. ಅರ್ಧ ಗಂಟೆ ಮುಂಚೆ ಮೊಸರಲ್ಲಿ ಇದನ್ನು ಕಲಸಿಟ್ಟಿದ್ದೀನಿ. ಎಕ್ಸ್ಟ್ರಾ ನಾನು ಕ್ಯಾರೆಟ್ ಹಾಗೆ ಗೋಡಂಬಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಾಡ್ತಾ ಇದ್ದೀನಿ. ಉದ್ದಿನ ವಡೆ ಪರ್ಫೆಕ್ಟ್ ಶೇಪಲ್ಲಿ ಬರಬೇಕು ಅಂದರೆ ನಾನು ಒಂದು ಬೌಲಿಗೆ ಮಲ್ಮಲ್ ಕ್ಲಾತನ್ನು ಹಾಕಿ ಅದನ್ನು ವೆಟ್ ಮಾಡಿ ಅದರ ಮೇಲೆ ವಡೆ ಶೇಪನ್ನು ಕೊಟ್ಟು ಎಣ್ಣೆಗೆ ಬಿಡ್ತಿದ್ದೆ. ಆ ಟೆಕ್ನಿಕ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಇವತ್ತು ನಮ್ಮಮ್ಮ ಇದೊಂದು ಹೊಸ ಟೆಕ್ನಿಕ್ ಹೇಳ್ಕೊಟ್ರು, ಇದನ್ನು ಕೂಡ ಟ್ರೈ ಮಾಡಿದೆ. ನೀವು ಬೇಕಂದರೆ ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವತ್ತಿನ ತಿಂಡಿಗೆ ರವಾ ಇಡ್ಲಿ, ಸಾಂಬಾರ್, ಸೌತೆಕಾಯಿ ಚಟ್ನಿ ಹಾಗೆ ಉದ್ದಿನ ವಡೆ ಇಷ್ಟನ್ನ ತಯಾರು ಮಾಡಿದ್ದೀನಿ ನಾನು. ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ತಿಂಡಿ ಮಾಡಬೇಕಾ ಅಂತ ಅನ್ಕೊಳ್ತಾ ಇದ್ರೆ ಖಂಡಿತವಾಗ್ಲೂ ಹೆಲ್ದಿಯಾಗಿ ತಿನ್ನಬೇಕು ಅಂತಂದರೆ ಮನೆಯಲ್ಲೇ ನೀವು ಇದನ್ನು ಮಾಡಬೇಕಾಗತ್ತೆ. ಮನೇಲಿ ಮಾಡಿ ತಿನ್ನೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ನೀವು ಇದನ್ನು ಒಪ್ಕೊಳ್ತೀರಾ ಅನ್ಕೊಳ್ತೀನಿ.
ತಿಂಡಿ ಎಲ್ಲ ಮಾಡಿ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ನಮಗೆ CKPಲಿ ಎಕ್ಸಿಬಿಷನ್ ಇದೆ ಅಂತ ಗೊತ್ತಾಯಿತು. ಸರಿ, ಮಿಸ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ. ನಾನು ಅಮ್ಮ ಇಬ್ಬರು ಇವತ್ತು ಎಕ್ಸಿಬಿಷನ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. 150. ಹಾಂ.
ಓಪನ್.
ನಾ ಏನೋ ಪರ್ಟಿಕ್ಯುಲರ್ ಆಗಿ ತಗೊಳ್ಬೇಕು ಅಂತ ಈ ಎಕ್ಸಿಬಿಷನ್ಗೆ ಹೋಗಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ಇದನ್ನೆಲ್ಲ ಚೆಕ್ ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ? ಯಾವ ಶಾಪ್ ನೋಡಿದ್ರು ಎಕ್ಸೈಟಿಂಗ್ ಆಗಿರುತ್ತೆ, ಏನಾದರೂ ಒಂದು ತಗೊಳ್ಳೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಸ್ಪೆಷಲಿ ಇಲ್ಲಿ ಪೇಂಟಿಂಗ್ಗಳು, ಕ್ರಾಕರಿಗಳು, ಸೆರಾಮಿಕ್, ಆ್ಯಂಟಿಕ್ ಪೀಸ್ಗಳು, ಚಿಕನ್ ಕಾರಿ ಡ್ರೆಸ್, ಸಾರಿಗಳು, ಸಿಲ್ವರ್ ಜ್ಯುವೆಲರಿ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಚಾನ್ಸ್ ಸಿಕ್ಕಾಗ ಹೋಗೋದನ್ನು ಮಿಸ್ ಮಾಡ್ಕೊಳ್ಬೇಡಿ.
ಪ್ರಕಾರ ನಾವು ಇದು ಮಾಡ್ತೀವಿ. ಈ ಟ್ರಸ್ಟ್ ಅಮೌಂಟ್ ಅಲ್ಲಿಗೆ ಹೋಗುತ್ತೆ.
ब्लाउज कैसा
ब्लाउज रनिंग आएगा।
कैसा साड़ी जैसा? हाँ, क्या है मटेरियल?
मलबरी नहीं, pure silk.
Pure?
Pure silk, Kashmiri silk.
Kashmiri silk.
80 gram.
80.
लेना ये?
Mulberry silk.
Brown ಕೊಡು, ಹಾಗೆ ಹಾಕೊಳ್ತೀನಿ.
ಏ ಬೇಡ.
ಸ್ಲಿಪ್ಪರ್.
ನಾನು CKPಯಿಂದ ಏನೇನು ತೊಗೊಂಡು ಬಂದೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡೆ, because I can give you all some information ಅಂತ ಅಷ್ಟೆ. ಫಸ್ಟ್ಲಿ ಎರಡು ಸಾರಿ ತೊಗೊಂಡಿದ್ದೀನಿ. ಇದು ಮಲ್ಬರಿ ಸಿಲ್ಕ್ ಅಂತ ಹೇಳ್ದ. I think ವಿಡಿಯೋದಲ್ಲಿ ಇದು ವಿಡಿಯೋ ಕಾಣಿಸಿದೆ sari. This is one sari. Material ತುಂಬ ಚೆನ್ನಾಗಿದೆ, ಸಾಫ್ಟ್, ಡಿಸೈನು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅಜ್ರಕ್ ಸಾರಿ ಬರುತ್ತಲ್ಲ, ಆ ಥರ ಕಾಣುತ್ತೆ ಅಂತ ಇದನ್ನು ತೊಗೊಂಡೆ ನಾನು. This costed me 1600. Blouse ಇದೇ ಥರ ಬಂದಿದೆ. ಆ್ಯಂಡ್ ಒನ್ ಮೋರ್ ಸಾರಿ. ಇದು ಮಲ್ಬರಿನೇ, ಆದರೆ ಸ್ವಲ್ಪ ಕ್ರಶ್ ಇದೆ material, but print is so good.
ಬ್ಲೌಸ್ ಈ ಥರ ಬಂದಿದೆ, ಈ ಥರ ಬ್ಲೌಸ್ ಬಂದಿದೆ. ಬಟ್ ನಾನು ಇದಕ್ಕೆ ಪ್ಲೇನ್ ರೆಡ್ ಬ್ಲೌಸ್ ಹಾಕೋಣ ಅಂತ ಅಂದ್ಕೊಂಡೆ, ಮೇ ಬಿ ಚೆನ್ನಾಗಿ ಕಾಣ್ಬೋದು ಅಂತ. But this print is so nice. The mulberry silk material ಚೆನ್ನಾಗಿದೆ actually. Whenever you go CKP exhibition ಇದ್ದಾಗ ಹೋದರೆ ಈ ಮಲ್ಬರಿ ಸಿಲ್ಕನ್ನು ಟ್ರೈ ಮಾಡಿ. ಕಾಶ್ಮೀರಿ ಸಿಲ್ಕು ಅಷ್ಟೇ ತುಂಬ ಚೆನ್ನಾಗಿತ್ತು. ಮಟೀರಿಯಲ್ ಎಷ್ಟು ಲೈಟ್ ವೇಟ್ ಇತ್ತು, ನನಗೆ ಬೇಡ ಅಂತ ಅನ್ನಿಸ್ತು. ಬಟ್ ಸೀರೆ ಚೆನ್ನಾಗಿತ್ತು. ಇವಾಗ ಅನ್ನಿಸ್ತದೆ ತಗೊಳ್ಬೇಕಿತ್ತು ಅದನ್ನು ಅಂತ. ಕಾಶ್ಮೀರಿ ಸಿಲ್ಕು ಅಂದರೆ ಅದು ಪೇಪರ್ ಥರ, ಪೇಪರ್ ಸಿಲ್ಕ್ ಬರುತ್ತಲ್ಲ ಆ ಥರ ಇತ್ತು ಅದು ಸ್ಯಾರಿ. ನನಗೆ ಅಷ್ಟೊಂದು ಕೊಡೋದು ಅದಕ್ಕೆ ವರ್ತ್ ಇಲ್ಲ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಬಂದಮೇಲೆ ಅನ್ನಿಸ್ತಾ ಇದೆ, oh that was nice sari ಅಂತ. ಅದರಲ್ಲಿ ಕಲರ್ ಕಾಂಬಿನೇಷನ್ಗಳು ಕೂಡ ತುಂಬ ಚೆನ್ನಾಗಿತ್ತು. ನಾನು ಮುಂಚೆನೇ ಫಿಕ್ಸ್ ಆಗಿ ಹೋಗಿದ್ದೆ, ಸ್ಯಾರಿ ತೊಗೊಂಡ್ರೆ ಬ್ಲ್ಯಾಕ್ ಸ್ಯಾರಿಲೇ ತೊಗೋಬೇಕು ಅಂತ, ಯಾಕಂದರೆ ನನ್ನ ಹತ್ರ ಬ್ಲ್ಯಾಕೇ ಇಲ್ಲ ಇತ್ತೀಚೆಗೆ. ಸೊ ನಂಗೆ ಎರಡು ಬ್ಲ್ಯಾಕಲ್ಲೇ ಸಿಕ್ತು. ಯಾ, the next one ಇದು ಹ್ಯಾಂಡ್ ಮೇಡ್ ಬ್ಲೈಂಡರ್ಸ್ ಅಂತ ಕರಿಬೋದು. ಮೇ ಬಿ ನಾನು ಇದನ್ನು ಇಲ್ಲಿ ಹಾಕ್ಲಿಕ್ಕೆ ಅಂತ ತೊಗೊಂಡಿದ್ದೀನಿ, in front of the door. ಸ್ವಲ್ಪ ಏಸ್ಥೆಟಿಕ್ ಆಗಿ ಚೆನ್ನಾಗಿ ಕಾಣುತ್ತೆ. ಚಾಪೆ ಮಟೀರಿಯಲ್ ಇದು, ಇದ್ರ ಒಳಗಡೆ ಇರೋದು ಚಾಪೆ ಬರುತ್ತೆ ಗೊತ್ತಾ, ಹಳೆ ಕಾಲದಲ್ಲಿ ಚಾಪೆ ಬರ್ತಿತ್ತಲ್ಲ ಆ ಥರದ್ದು. ಅದನ್ನು ಈ ಥರ ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ಮನೆಗೆ ಒಂಥರ ಏಸ್ಥೆಟಿಕ್ ಲುಕ್ ಕೊಡುತ್ತೆ ಅಂತ ಅಲ್ವಮ್ಮ? ನಮ್ಮಮ್ಮ ಓಕೆ ಮಾಡಿದ್ಮೇಲೆ ಇದನ್ನು ತಗೊಂಡೆ. ಇದಕ್ಕೆ actually I paid 1800. Worth buying. ಇದು ತುಂಬ 6 ಫೀಟ್ ಇದೆ ಇದು. ಫುಲ್ ಇದು ನಮ್ಮನೆ ಡೋರ್ ಮುಂದೆ ಏನು ಇದಿದೆ ಅಲ್ಲ, ಇದಕ್ಕೆ ಇದು ಫುಲ್ ಕವರ್ ಆಗುತ್ತೆ, ಚೆನ್ನಾಗೂ ಕಾಣುತ್ತೆ ಅಂತ ಇದನ್ನು ತಗೊಂಡು. ಇದರಲ್ಲೂ ಕಲರ್ಸು ಬರ್ತಿತ್ತು. ಇಲ್ಲಿ ಮರೂನ್ ಇರೋದಿತ್ತು, ಬ್ಲೂ ಇರೋದಿತ್ತು. But I like this one. And the next one is very important. ಕೊಡು. ಇದನ್ನು ಆ್ಯಕ್ಚುಲಿ ತುಂಬ ದಿನದಿಂದ ತಗೊಳ್ಬೇಕು ಅಂತ ಇತ್ತು. ಅಂದರೆ ನಮ್ಮನೆ ದೇವ್ರ ಮನೆಗೆ ಏನು ಅಂದರೆ ಅದು first of all Thanjavur painting. ನನಗೆ ನಮ್ಮನೆ ದೇವ್ರ ಮನೆ ಮೇಕ್ ಓವರ್ ಮಾಡಬೇಕು ಅಂತಿದೆ. ಅಂದರೆ ಮೇಕ್ ಓವರ್ ಅಂದರೆ ಮುಂಚೆಯಿಂದನೂ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರ್ಲಿಲ್ಲ. ಆಮೇಲೆ ಅಂದ್ಕೊಂಡೆ ನಿಧಾನವಾಗಿ ಮಾಡೋಣ ಅಂತ. ಅದಕ್ಕೆ ನನಗೆ ಬೇಕಾಗಿದ್ದಿದ್ದು ತಾಂಜಾವೂರ್ ಪೇಂಟಿಂಗ್ಸ್. ಅಂದರೆ ಸಪೋಸ್ ನಾವು ಬೆಳ್ಳಿಲಿನೂ ಫ್ರೇಮ್ಸ್ ಬರುತ್ತಲ್ಲ, ಅದನ್ನು ಹಾಕ್ಸ್ಬೋದು. ಬಟ್ ಅದು ನಂಗೆ ಸ್ವಲ್ಪ ಟ್ರೆಡಿಷ್ನಲ್ ಏಸ್ಥೆಟಿಕ್ ಆಗಿ ಕಾಣೋದಿಲ್ಲ ಅಂತ ಅನ್ನಿಸ್ತು. ಇದು ತಾಂಜಾವೂರ್ ಪೇಂಟಿಂಗ್ ಇನ್ನೊಂದು ಸ್ವಲ್ಪ ರಿಚ್ನೆಸ್ ಕೊಡತ್ತೆ ದೇವ್ರ ಮನೆಗೆ, ಮತ್ತು ಒಂಥರ ಕಂಟೆಂಪ್ರರಿ ಸ್ಟೈಲಲ್ಲಿ ಕೂಡ ಇರತ್ತೆ ಅಂತ ಇದನ್ನ ಕಸ್ಟಮೈಸ್ ಮಾಡಿಸಿದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ವಿಡಿಯೋ ನಾನು ಲೇಟಾಗೆ ಮಾಡ್ತಾ ಇದ್ದೀನಿ, ಅಲ್ಲಿ ಹೋಗಿ ಬಂದು ಒಂದು ವಾರ ಆದಮೇಲೆ. ಯಾಕಂದರೆ ಇದನ್ನ ಒಂದು ವಾರ ತಗೊಂಡು ಅವರು ನನಗೆ ಡೆಲಿವರಿ ಮಾಡಿದ್ರು. ಇದೊಂದು ಗಣಪತಿ, ಮತ್ತೆ ಲಕ್ಷ್ಮಿ ನನಗೆ ಹೀಗೆ ಕೂತಿದ್ದು, ಒನ್ ಸೆಕೆಂಡ್, ಈ ರೀತಿ ಕೂತಿರೋದು ಮತ್ತೆ ಒಂದು ಕಾಲ್ ಕೆಳಗಡೆ ಇರೋದು, ಪ್ಲೇನ್ ರೆಡ್ ಸಾರಿಲೇ ಬೇಕಾಗಿತ್ತು. ಸೊ ಇದು ಒಂದು ಲಕ್ಷ್ಮೀದು ಏನು photo. One second. In the last one is ನಮ್ಮ ಮನೆ ದೇವರು ಬಸವಣ್ಣ ಆಗಿರೋದ್ರಿಂದ ಯೂಶ್ವಲಿ ನಂದಿ ಇದನ್ನ ತಾಂಜಾವೂರಲ್ಲಿ ಮಾಡಲ್ಲ, ಜನರಲಿ ಮಾಡಲ್ಲ. ತಿರುಪತಿ ತಿಮ್ಮಪ್ಪಂದಾಗ್ಲಿ, ಕೃಷ್ಣಂದಾಗ್ಲಿ, ಈ ಥರ ಲಕ್ಷ್ಮಿ, ಸರಸ್ವತಿ, ಗಣಪತಿ ಈ ಥರದ್ದೆಲ್ಲ ಮಾಡ್ತಾರೆ. ನಂದಿ ಜನರಲಿ ಯಾರು ತಗೊಳ್ಳೋದಿಲ್ಲ. ಸೊ ಇದನ್ನ ನಾನು ಕಸ್ಟಮೈಸ್ ಮಾಡಿಸ್ಬೇಕಾಯ್ತು. ಅವರು ನಾನು ಯಾವ ಥರ ಫೋಟೋ ಕೊಟ್ಟಿದ್ದೆಲ್ಲ ಅದೇ ಥರ ಮಾಡಿಕೊಟ್ರು. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಫಸ್ಟ್ ಒಂದ್ಸತಿ ಈ ಥರ ಮಾಡ್ಬಿಟ್ಟಿದ್ರು, because ಈ ಎರಡು ಫೋಟೋ ಹೀಗಿದೆ, ಇದೊಂದು ಹೀಗಾಗ್ಬಿಟ್ಟಿತ್ತು. ಸೊ ಮತ್ತೆ ಅದನ್ನ ಚೇಂಜ್ ಮಾಡಿಸಿ ಈ ಥರ ಮಾಡಿಸಿ, ಎಲ್ಲ ಒಂದೇ ಸೈಜಲ್ಲಿ ಕೂಡ ಮಾಡಿಸ್ದೆ, ಇದೇ ಥರ ಫ್ರೇಮ್ಸ್ ಬೇಕು ಅಂತ ಎಲ್ಲ. So this took 1 week time. ಮತ್ತು ಮನೆಗೆ ಕೂಡ ಡೆಲಿವರಿನೂ ಮಾಡಿಕೊಟ್ರು ಅವರು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಮೆನ್ಷನ್ ಮಾಡ್ತೀನಿ ಫೋಟೋಗೆ. ಡೀಟೇಲಿಂಗ್ಸ್ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ನಂದಿ ಕೂಡ ನೀಟಾಗಿ ಬಂದಿದೆ ಕೂತಿರೋದು. ಬಾಲ, ಕೊಂಬು, ಇಲ್ಲೊಂದು ಶಿವಲಿಂಗ ತುಂಬ ಚಂದ ಮಾಡಿದ್ದಾರೆ. ಇದು ದೇವ್ರ ಮನೆ ಮೇಕೋವರಲ್ಲೇ ತೋರ್ಸೋಣ ಅಂದ್ಕೊಂಡೆ, ಬಟ್ ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೆ ಈಗಲೇ ತೋರಿಸ್ತಾ ಇದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಗಣಪತಿ ನೋಡಿ, ಎಷ್ಟು ಚಂದ ಬಂದಿದೆ. If you love Thanjavur painting ನಿಮಗೆ ಗೊತ್ತಾಗತ್ತೆ. ನಂಗಂತೂ ತಾಂಜಾವೂರ್ ಪೇಂಟಿಂಗ್ ತುಂಬ ಅಂದರೆ ತುಂಬ ಇಷ್ಟ. ಕೃಷ್ಣಂದು ತರಬೇಕು ಅಂತಿತ್ತು, ಬಟ್ ದೇವ್ರ ಮನೇಲಿ ಎಲ್ಲ ಫೋಟೋ ಹಾಕಿದ್ರೆ ಚೆಂದ ಕಾಣಲ್ಲ ಅಂತ ಈ ಮೂರು ಫೋಟೋನ ನಾನು ಫೈನಲೈಸ್ ಮಾಡಿ ಸೈಜ್ ಎಲ್ಲ ತೊಗೊಂಡು ಹೋಗಿ ಸೈಜ್ನ ಮಾಡಿಸ್ಕೊಂಡು ಬಂದಿದ್ದು ನಾನು. That's all. ನಾನು ಇಷ್ಟೇ ಶಾಪಿಂಗ್ ಮಾಡಿದ್ದು. ಇದೇ ಸಿಕ್ಕಾಪಟ್ಟೆ ಆಗೋಯ್ತು ನನಗೆ. ಅದಂತೂ ತಾಂಜಾವೂರ್ ಪೇಂಟಿಂಗ್ ಅಂತೂ ತುಂಬ ದಿನದಿಂದ ನಂದು ವಿಶ್ ಲಿಸ್ಟಲ್ಲಿ ಇತ್ತು. ಸೊ ಅದನ್ನು ಮಾಡಿಸ್ಕೊಂಡೆ. ಇದೆಲ್ಲ ರ್ಯಾಂಡಮ್ ಬೈ, ಏನೋ ಇಂಪಲ್ಸ್ ಬೈ. ಇದು ನೋಡಿದ ತಕ್ಷಣ ಓ ಇದು ನಮ್ಮನೆಗೆ ಯೂಸ್ ಆಗುತ್ತಲ್ಲ, ಇದನ್ನು ತಗೊಳ್ಬೋದಲ್ಲ ಅಂತ ಇದನ್ನು ತಗೊಂಡೆ. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಇದನ್ನು ಹಾಕಿದಾದ್ಮೇಲೆ ತೋರಿಸ್ತೇನೆ ಒಂದ್ಸತಿ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಇದೆ. ಇದು ಬಾಳ್ಕೆನೂ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಇಲ್ಲಿ ಹುಕ್ಸ್ ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ.
You can even bargain. ಅಲ್ಲಿ ಹೇಳಿದ ರೇಟೇ ಕೊಡಬೇಕು ಅಂತ ಏನಿಲ್ಲ, ಕೇಳ್ಬೋದು ಅವ್ರನ್ನ ಕಮ್ಮಿ ಕೊಡ್ತೀರಾ ಅಂತ, ಕಮ್ಮಿ ಕೊಡ್ತಾರೆ. 2000 ಹಾಗೇನೋ ಹೇಳಿದ್ರು ಇದನ್ನು. ನಾನು ಒಂದು 200 ರೂಪಾಯಿ ಕಮ್ಮಿ ಕೊಡ್ತೀರಾ ಅಂತ ಕೇಳಿದೆ, ಕಮ್ಮಿ ಮಾಡಿಕೊಟ್ರು. This is one another buy. ಮತ್ತೆ ಈ ಎರಡು ಸಾರಿಗಳು ಮಟೀರಿಯಲ್ ತುಂಬ ಚೆನ್ನಾಗಿದೆ, worth buying, worth paying so much. ನಂಗೆ ಇಷ್ಟ ಆಯಿತು, ಯಾಕಂದರೆ ನಮ್ಮಮ್ಮಂಗೆ ಇಷ್ಟ ಆಯಿತು ಸ್ಪೆಷಲಿ. ಯಾಕಂದರೆ ಅವ್ರು ನೋಡಿದ ತಕ್ಷಣ ಇದು ಚೆನ್ನಾಗಿಲ್ಲ, ಇದು ಮೆಟೀರಿಯಲ್ ಚೆನ್ನಾಗಿಲ್ಲ, ಇದು ಥಿನ್ನಾಗಿದೆ, ಇದು ಡಿಸೈನ್ ಚೆನ್ನಾಗಿಲ್ಲ ಅಂತ ಕತೆ ಹೇಳ್ತಾರೆ. ನಮ್ಮಮ್ಮ ತಗೊಳ್ಳೋಣ ಅಂದ ತಕ್ಷಣ ಓಕೆ ಫೈನ್, ನಾನು ತಗೊಳ್ಳೋಣ ಅಂತ ತೊಗೊಂಡ್ಬಿಟ್ಟೆ. That's all for this video. I will meet you all in the next vlog. Until then, bye.